ಈ ಪ್ರಿಯಾಂಕನಿಗೆ ಬೇರೆ ವಿಚಾರ ಯಾಕೆ ಬೇಕು ಹಾಗಾದರೆ ಯೂತ್ ಕಾಂಗ್ರೆಸ್ ಏನು ಚೆನ್ನಾಗಿದೆಯಾ ಅಲ್ಲೇನು ನಡೀತಾ ಇಲ್ವಾ ಏನು ವಾಯಿ ನಾವು ಬೇರೆ ಸಂಸ್ಥೆಗಳ ಬಗ್ಗೆ ಮಾತಾಡೋಕೆ ಹೋಲಿ ಆರ್ ಎಸ್ ಎಸ್ಸಿಂದ ಏನು ಅನಾಹುತ ಆಗಿದೆ ಹೇಳಪ್ಪ ಆರ್ ಎಸ್ ಎಸ್ಸಿಂದ ಆಗಿರುವ ಅನಾಹುತ ಏನು ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಸುಮ್ಮನೆ ಆರ್ ಎಸ್ ಎಸ್ ಬೇಡ ಸಾವರ್ಕರ್ ಬೇಡ ನಮ್ಮ ಹರಿಪ್ರಸಾದ್ ಸಾವರ್ಕರ್ ಟೀಕೆ ಮಾಡಿರಿ ಹತ್ತು ವರ್ಷ ಕಾಲ ಪಾನೀಲ್ ಇದ್ರಲ್ರಿ ಸಾವರ್ಕರು ನೀನಿರಪ್ಪ ಮತ್ತೊಂದು ತಿಂಗಳು ಹರಿಪ್ರಸಾದು ಏನ್ರಿ ಮಾತಾಡ್ಬೇಕಾದ್ರೆ ಬಾಯಿಗೆ ಬಂದದ್ದು ಮಾತಾಡೋದೇ ಒಬ್ಬ ಲೀಡರ್ ಅದ್ ಏನು ಅದ್ರ ತೂಕ ಏನು ಅದ್ರ ಹತ್ತು ವರ್ಷ ಕಾಲಪಾನೀಲ್ ಇದ್ದಂಥವ್ರು ಸಾವರ್ಕರ್ ಮಹಾತ್ಮ ಗಾಂಧಿ ಈಕ್ವಲ್ ಆಗಿದ್ದವರು ಅವ್ರನ್ನ ನೀವು ದೇಶದ್ರೋಹಿ ಏನ್ ಬಿಡೋದು ಹೊಂದಿಸುತ್ತಿ ಹಂಗ ಹತ್ತು ವರ್ಷ ಇದ್ದಿದ್ದು ನೀನು ಬೇಡಪ್ಪ ಒಂದು ತಿಂಗಳಿಲ್ಲ ಯಾ ಕಾಲಪಾನಿಲಿ ನಿನ್ನೂ ಸ್ವಾತಂತ್ರ್ಯ ಹೋರಾಟಗಾರ ಅಂತೀವಿ ಈಗ ಮಾತಾಡೋಕ್ಕೆ ಬೇಕಾಡ್ತಿದೆ ಅದನ್ನು ಕ್ರಿಯಾರೂಪಕ್ಕೆ ತಂದು ಮಾಡುವಂಥ ಪುಣ್ಯಾತ್ಮ ಬೇಕಲ್ರಿ ಎಲ್ಲವನ್ನೂ ಮಾಡ್ತವೆ ಇದೆ ಯಾರಿಗೂ ಕೆಲಸ ಇಲ್ಲ ಕೈಗೆ ಯಾರಿಗೂ ಕೆಲಸ ಇಲ್ಲ ಬಾಯಿಗೆ ಕೆಲಸ ಇದೆ ಅಷ್ಟೆ ಬಾಯಿ ಬಾಯ್ ಬಾತ್ ಬಾಯಿ ಮಾತಾಡ್ತಾ ಹೋಗ್ತೀವಿ ಏನೋ ಒಂಥರ ಎಲ್ಲ ಪಾರ್ಟಿಯವರು ಮಾತಾಡ್ಕೊಂಡ್ಬಿಟ್ಟವ್ರಿ ಅಭಿವೃದ್ಧಿ ಬೇಡ ಹಂಗೆ ಮಾತಾಡ್ಕೊಂಡು ಹುಟ್ಟು ಹೋಗೋಣ ತಗೊಳಿಗೆ ಯಾರಿಗೆ ಯಾರಿಗೆ ಈ ಮಲ್ಲಿಕಾರ್ಜುನ್ ಖರ್ಗೆ ಮಗನ ಜೀವ ತೆಗೆದರೆ ಸಾಧ್ಯನಾ ಯಾವ ಕರೆ ಬದಿಯಾದ ಅವೆಲ್ಲ ಅವೆಲ್ಲ ಸುಮ್ಮನೆ ಯಾತಕ್ಕೆ ಎರಡು ಜನ ಈಗ ನಮಗೆ ಅಪ್ಪ ನಾವು ಸಿದ್ದರಾಮ ಇರೋ ವಿಚಾರ ನಾವು ಸಿದ್ದರಾಮಯ್ಯನ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳ ನಡವಳಿಕೆಗಳ ಬಗ್ಗೆ ಅವರ ಫೇಲ್ಯೂರ್ಸ್ ಬಗ್ಗೆ ಮಾಡಿ ನಮ್ಗೆ ಯಾರು ಇಲ್ಲಿ ತನಕ ಯಾವ ಫೋನ್ ಮಾಡಿಲ್ಲ ನಮ್ಗೆ ಇಲ್ಲಿ ತನಕ ಹ್ಞೂ ಯಾ ಸಿದ್ದರಾಮಯ್ಯನ ಬಗ್ಗೆ ಮಾತಾಡ್ತೀನಿ ಅಂತ ಊಹ ಒಬ್ಬನು ಇಲ್ಲ ಇಷ್ಟ ಟೈಕ್ಳು ಜೈ ಜೈ ಅಂತ ಸಿದ್ದರಾಮಯ್ಯಗೆ ನಮ್ಗೆ ಯಾರು ನಿನ್ನ ಕತ್ತರಿಸಾಕ್ತೀನಿ ಕೊಂದಾಕ್ತೀನಿ ಸಿದ್ದರಾಮಯ್ಯ ತಂಟೆ ಬಂದರೂ ಹ್ಞೂ ಸುಮ್ಮನೆ ಬ ಈ ಹುಡುಗ ಸುಳ್ಳು ಹೇಳ್ತಾನೆ ರೀ ಹಾಂ ನಿಮ್ಮ ತಂಟೆಗೆ ಯಾರು ಹೋಯ್ತಾರೆ ರೀ ಖರ್ಗೆ ಮಗನ ನಿನ್ನ ಕೊಂದಾಕ್ಬಿಡ್ತೀನಿ ಅಂತ ಹೇಳೋಕ್ಕಾಗ್ದೆ ಸುಳ್ಳು ಅದಕ್ಕೆ ನೋಡಿ ಖರ್ಗೆ ಅವ್ರಿಗೆ ಬಗ್ಗೆ ನನಗೆ ಭಾಳ ಅಭಿಮಾನ ಇದೆ ಖರ್ಗೆ ರಾಜ್ಯದ ಈ ಹಲವಾರು ಅಭಿವೃದ್ಧಿಗೆ ಕಾರಣರಾದಂಥವ್ರು ನೀನು ಅದನ್ನು ಮಾಡಯ್ಯ ಅಂತ ಅಂದರೆ ಸುಮ್ಮನೆ ಏನೋ ಬಾಯಿಗೆ ಬಂದಿದ್ದು ಮಾತಾಡಿ ನೀಾಗಲೇ ರಾಷ್ಟ್ರ ನಾಯಕನ ಥರ ಕೊಡ್ತೀವಿ ಆಗಲ್ಲ ದಟ್ಟ ಇದೆ